ನಮಸ್ಕಾರ ಪ್ರೀತಿಯ ಬಂಧುಗಳೇ, ಶ್ರೀ Shrunga natheswara spiritual ಚಾನೆಲ್ಗೆ ಸ್ವಾಗತ. ಯೋಗ ವಸಿಷ್ಠ ಸಾರ ಅಧ್ಯಾಯ ಒಂದು, ವೈರಾಗ್ಯ ಪ್ರಕರಣ. ಶ್ರೀರಾಮನು ತೀರ್ಥಯಾತ್ರೆಯನ್ನು ಮುಗಿಸಿ ಅರಮನೆಗೆ ಬಂದಾಗಿನಿಂದಲೂ ಶರತ್ಕಾಲದಲ್ಲಿ ಸರೋವರವು ಕೃಶವಾಗುವಂತೆ ಶ್ರೀರಾಮನು ಚಿಂತಾಕ್ರಾಂತನಾಗಿ ಉತ್ಸಾಹವಿಲ್ಲದೆ ಸುಮ್ಮನೆ ಕುಳಿತಿರುತ್ತಿದ್ದನು. ಆದರೆ ಸಮಯೋಚಿತವಾಗಿ ಸಂಧ್ಯಾದಿ ನಿತ್ಯಕರ್ಮಗಳನ್ನು ತಪ್ಪದೆ ಆಚರಿಸುತ್ತಿದ್ದನು. ಮುದ್ದುಮಗನು ಅಂತರ್ಮುಖನಾಗಿ ಉದಾಸೀನ ಭಾವದಲ್ಲಿರುವನೆಂಬುದನ್ನು ಕೇಳಿದ ದಶರಥನು ಚಿಂತೆಗೊಳಗಾಗಿ ವಶಿಷ್ಠ ಮುನಿಯ ಸಲಹೆಯನ್ನು ಪ್ರಾರ್ಥಿಸಿದನು. ಅದಕ್ಕೆ ವಶಿಷ್ಠರ ಉತ್ತರ: ಮಹಾತ್ಮರಿಗೆ ಕೋಪವೂ ವಿಷಾದವೂ ಅಧಿಕವಾದ ಹರ್ಷವೂ ಉಂಟಾಗುವುದಕ್ಕೆ ಯಾವುದೋ ಒಂದು ಮಹತ್ ಕಾರಣವಿರಬೇಕು. ಮಹಾತ್ಮನಾದ ಶ್ರೀರಾಮನ ಈ ಸ್ಥಿತಿಗೆ ಕಾರಣವೇನೆಂಬುದು ಸ್ವಲ್ಪ ಕಾಲದಲ್ಲೇ ತಿಳಿಯುವುದು ಎಂದು ಸಮಾಧಾನ ಮಾಡಿದನು. ಕೆಲವೇ ದಿನಗಳು ಉರುಳಿದವು. ಯಜ್ಞದೀಕ್ಷೆಯನ್ನು ವಹಿಸಿರುವ ಬ್ರಹ್ಮರ್ಷಿ ವಿಶ್ವಾಮಿತ್ರನಿಗೆ ರಾಕ್ಷಸರಿಂದ ತೊಂದರೆಯಾಗುತ್ತಿರಲು ಆ ಮಹರ್ಷಿಯು ಅಯೋಧ್ಯೆಯ ಅರಸನಿಂದ ಸಹಾಯವನ್ನು ಕೇಳಲು ಬಂದನು. ಅರಮನೆಯ ಮಹಾದ್ವಾರದ ಬಳಿ ನಿಂತಿರುವ ವಿಶ್ವಾಮಿತ್ರ ಋಷಿಯು ಬಾಲಸೂರ್ಯನಂತೆ ಪ್ರಕಾಶಿಸುತ್ತಾ ತಪೋಬಲ ಸಮನ್ವಿತನಾಗಿ ತೇಜ ಪುಂಜವು ಸುತ್ತಲೂ ಪ್ರಸರಿಸುತ್ತಾ ಆ ಮಹಾದ್ವಾರದ ಬಳಿ ನಿಂತಿರುವ ಗಜ ತುರಗ ಆಯುಧ ನರರ ಮೇಲೂ ಚಿನ್ನದ ಧೂಳಿಯನ್ನು ಎರಚಿರುವಂತೆ ಕಾಣುತ್ತಿದ್ದಿತು. ವಿಶ್ವಾಮಿತ್ರನು ಆಗಮಿಸಿರುವನೆಂಬುದನ್ನು ಕೇಳಿದೊಡನೆಯೇ ದಶರಥನು ಮಂತ್ರಿ ಪುರೋಹಿತ ಸಾಮಂತರಾಜರುಗಳೊಡನೆ ಪಾದಚಾರಿಯಾಗಿ ಹೊರಟು ವಿಶ್ವಾಮಿತ್ರನನ್ನು ಕಂಡು ನಮಸ್ಕರಿಸಿದನು. ವಿಶ್ವಕ್ಕೆ ಮಿತ್ರನಾದ ವಿಶ್ವಾಮಿತ್ರನು ನಗುಮುಖದಿಂದ ಹೃದಯ ತುಂಬಿ ಹರಸಿದನು. ದಶರಥ ಮಹಾರಾಜನು ಬ್ರಹ್ಮರ್ಷಿ ವಿಶ್ವಾಮಿತ್ರನನ್ನು ಸ್ವಾಗತಿಸಿ ಅರ್ಘ್ಯ ಪಾದ್ಯ ಮಧುಪರ್ಕಗಳಿಂದ ಪೂಜಿಸಿ ತನ್ನ ಮನಸ್ಸಿಗೆ ಬಂದ ಭಾವನೆಗಳನ್ನು ಅವನ ಮುಂದಿಟ್ಟನು. ಬ್ರಹ್ಮರ್ಷಿಗಳೇ, ನಿಮ್ಮ ದರ್ಶನದಿಂದ ಶಾಂತಿಯೂ ಆನಂದವೂ ಲಭಿಸಿತು. ಬಾಯಾರಿದವನಿಗೆ ಅಮೃತವು ದೊರೆತಂತೆ, ಬರಗಾಲದಲ್ಲಿ ಮಳೆ ಸುರಿದಂತೆ, ಕುರುಡನಿಗೆ ಬಂದ ದೃಷ್ಟಿಯಂತೆ, ಕನಸಿನಲ್ಲಿ ಕಂಡದ್ದು ಎಚ್ಚರದಲ್ಲಿ ಕೈಗೆಟುಕಿದಂತೆ, ನೋಡಬೇಕೆಂದುಕೊಂಡು ಬಯಸಿದಾಗ ಅವರು ತಾವಾಗಿ ಬಂದಂತೆ ಅಪಾರವಾದ ಹರ್ಷವುಂಟಾಗಿರುವುದು. ತಪೋಬಲದಿಂದ ಬ್ರಹ್ಮರ್ಷಿಯಾಗಿ ಇಚ್ಛಾ ಭಯ ಕ್ರೋಧಗಳಿಲ್ಲದೆ ವೈರಾಗ್ಯ ಸಂಪನ್ನರಾದ ನೀವು ಬಂದು ದರ್ಶನ ಭಾಗ್ಯವನ್ನು ಕರುಣಿಸಲಾಗಿ ನನ್ನ ಅಂತಃಕರಣಗಳು ತೃಪ್ತವಾಗಿ ಪರಮಾನಂದ ಪರಿಪೂರ್ಣವಾಗಿ ನೀವು ಬಂದ ಕಾರ್ಯವು ಕೈ ಸೇರಿತು ಎಂದು ತಿಳಿದುಕೊಳ್ಳಿ ಎಂದು ಹೇಳಿದನು.
ವಿಶ್ವಾಮಿತ್ರ, ದಶರಥ, ನಾನು ಯಜ್ಞರೂಪವಾದ ಒಂದು ಧರ್ಮ ಕಾರ್ಯವನ್ನು ಆರಂಭಿಸಬೇಕೆಂದಿರುವೆನು. ಆ ಯಜ್ಞಕ್ಕೆ ರಾಕ್ಷಸರು ವಿಘ್ನವನ್ನುಂಟು ಮಾಡುವರು. ಅವರನ್ನು ನಿಗ್ರಹಿಸಿ ಯಜ್ಞವು ನಿರ್ವಿಘ್ನವಾಗಿ ಪೂರ್ಣವಾಗುವಂತೆ ಮಾಡಬಲ್ಲವನು ಧರ್ಮಾತ್ಮನಾದ ಶ್ರೀರಾಮನೊಬ್ಬನೇ. ಆದುದರಿಂದ ಅವನನ್ನು ನನ್ನೊಡನೆ ಕಳುಹಿಸು. ಸಮಯ ಮೀರಿ ಮಾಡಿದ ಕೆಲಸವು ವ್ಯರ್ಥವಾಗುವುದು ಎಂದರು. ಅದಕ್ಕೆ ದಶರಥನು ಶ್ರೀರಾಮನಿಗೆ ಹದಿನಾರು ವರ್ಷವು ತುಂಬಿ ರಾಕ್ಷಸರೊಡನೆ ಯುದ್ಧ ಮಾಡಲಾರನೆಂದು ಅವನ ಬದಲು ಇಪ್ಪತ್ತೊಂದು ಸಾವಿರದ ಎಂಟುನೂರ ಅರವತ್ತು ಆನೆಗಳನ್ನು, ಅಷ್ಟೇ ರಥಗಳನ್ನು, ಅರವತ್ತೈದು ಸಾವಿರದ ಆರುನೂರ ಹತ್ತು ಕುದುರೆಗಳನ್ನು ಮತ್ತು ಒಂದು ಲಕ್ಷದ ಒಂಬತ್ತು ಸಾವಿರದ ಮುನ್ನೂರ ಐವತ್ತು ಕಾಲಾಳುಗಳನ್ನು, ಒಂದು ಅಕ್ಷೋಹಿಣಿ ಸೇನೆಯನ್ನು ಕೊಡುವುದಾಗಿ ಹೇಳಿದನು. ಇತ್ತೀಚೆಗೆ ಶ್ರೀರಾಮನು ಚಿಂತಾಸಮುದ್ರದಲ್ಲಿ ಮುಳುಗಿ ಆ ಕದನಗಳಲ್ಲಿ ಆಸಕ್ತಿಯಿಲ್ಲದೆ ಕೃಶವಾಗಿರುವನೆಂದು ಹೇಳಿದನು. ಮೋಹದ ಮಗನ ಬದಲು ಮಹಾಸೈನ್ಯವನ್ನು ಕೊಡುತ್ತೇನೆಂದು ಹೇಳಿದ ದಶರಥನ ಮೇಲೆ ಕೋಪಗೊಂಡ ವಿಶ್ವಾಮಿತ್ರರನ್ನು ಗಮನಿಸಿದ ವಶಿಷ್ಠನು, ಮಹಾರಾಜ, ಲೋಕಮರ್ಯಾದೆಯನ್ನು ಬಿಡಬೇಡ, ಸತ್ಯವನ್ನು ಕಾಪಾಡು. ಪ್ರತಿಜ್ಞಾಭಂಗವು ಪುಣ್ಯಗಳನ್ನು ಕಳೆಯುವುದು. ಈ ವಿಶ್ವಾಮಿತ್ರರು ಅಗ್ನಿಯು ಅಮೃತವನ್ನು ರಕ್ಷಿಸುವಂತೆ ಶ್ರೀರಾಮನನ್ನು ರಕ್ಷಿಸುವರು. ಧರ್ಮಮೂರ್ತಿಯು ಮೇಧಾವಿಯು ತಪಸ್ವಿಯು ಅಸಂಖ್ಯಾತ ಅಸ್ತ್ರಗಳನ್ನು ಹೊಂದಿರುವವರೂ ಆದ ಇವರನ್ನು ನಿರಾಶೆಗೊಳಿಸಬೇಡ. ವಿಶ್ವಾಮಿತ್ರರಿಗೆ ದೇವತೆಗಳಾಗಲಿ ಋಷಿಗಳಾಗಲಿ ಅಸುರ ನಾಗ ಯಕ್ಷ ಗಂಧರ್ವರಾಗಲಿ ಸಮರಲ್ಲ. ಪರಮೇಶ್ವರನ ಕೃಪೆಗೆ ಪಾತ್ರರಾಗಿರುವ ಜ್ಞಾನ ಪ್ರಕಾಶವುಳ್ಳ ಯೋಗಬಲದಿಂದ ಸರ್ವವನ್ನು ಏಕಕಾಲದಲ್ಲಿ ಸಂದರ್ಶಿಸಬಲ್ಲ ಸಾಮರ್ಥ್ಯವು ಇವರೊಬ್ಬರಿಗೆ ಮಾತ್ರವಿರುವುದು. ಅರ್ಸ್ಮಿ ಮಹಾಸತ್ವತಮೇ ಮುನೀಂದ್ರೇ ಸ್ಥಿತೇ ಸಮೀಪೆ ಪುರುಷಸ್ಯ ಸಾಧು ಪ್ರಾಪ್ತೇಪಿ ಮೃತ್ಯಾವಮರತ್ವಮೇತಿ ಮಾ ದೀನತಾಂ ಗಚ್ಚಯತ ವಿಮೂಢ. ವಿಶ್ವಾಮಿತ್ರ ಮಹರ್ಷಿಯು ಮನುಷ್ಯನ ಸಮೀಪದಲ್ಲಿದ್ದ ಮಾತ್ರಕ್ಕೆ ಮೃತ್ಯುವೂ ಅಲ್ಲಿಗೆ ಬರಲು ಭಯಪಡುವನು. ಶ್ರೀರಾಮನಿಗೇ ಭಯವಿಲ್ಲದಿರುವಾಗ ನೀನೇಕೆ ಭಯಪಡುತ್ತಿರುವೆ ಎಂದು ಹೇಳಿ ಶ್ರೀರಾಮನನ್ನು ಸಭೆಗೆ ಕರೆವಂತೆ ಹೇಳಿ ಕಳುಹಿಸಿದರು. ಶ್ರೀರಾಮನು ತಂದೆ ಗುರು ವಶಿಷ್ಠ ವಿಶ್ವಾಮಿತ್ರರಿಗೆ ನಮಸ್ಕರಿಸಿ ಸಭೆಗೆ ವಂದಿಸಿ ರತ್ನಗಂಬಳಿಯ ಮೇಲೆ ಕುಳಿತನು. ಶ್ರೀರಾಮನು ಹೇಗಿದ್ದನೆಂದರೆ ಸೌಮ್ಯನು, ಸರ್ವಸಮನು, ಶುಭಕರನು, ವಿನಯಶೀಲನು, ಉದಾರಿಯು, ಮನೋಹರನು, ಶಾಂತನು, ಪರೋಪಕಾರಕ್ಕಾಗಿಯೇ ಅವತರಿಸಿರುವ ಧರ್ಮಾತ್ಮನು, ಯುವಕನಾದರೂ ವೈರಾಗ್ಯ ಚಕ್ರವರ್ತಿಯು ಸದ್ಗುಣ ಸಂಪನ್ನನು ಎಂಬುದು ಎಲ್ಲರಿಗೂ ವೇದ್ಯವಾಯಿತು. ಶ್ರೀರಾಮ ಸಕಲ ವಿಷಯಗಳೆಂಬ ಶತ್ರುಗಳನ್ನು ಗೆದ್ದುಕೊಂಡಿದ್ದರೂ ಯಾವ ರೀತಿಯ ಮೋಹಕ್ಕೆ ವಶನಾಗಿ ವ್ಯಥೆಪಡುತ್ತಿರುವೆ ಎಂದು ವಿಶ್ವಾಮಿತ್ರ ಮಹರ್ಷಿಯು ಪ್ರಶ್ನಿಸಿದನು.
ಸರ್ವಜ್ಞನಾದ ಶ್ರೀರಾಮನು ಸಮಾಧಾನದಿಂದ ಅನುಭವಾಮೃತದ ಪ್ರವಾಹದಂತೆ ತನ್ನ ಮನಸ್ಸಿನಲ್ಲಿ ಏಳುತ್ತಿರುವ ತರಂಗಗಳಂತೆ ಸಂಶಯಗಳನ್ನು ತನ್ನದೇ ಆದ ವಿಶಿಷ್ಟ ಶೈಲಿಯಲ್ಲಿ ಅಂತರಂಗದ ಭಾವನೆಗಳನ್ನು ಬಿಡಿಸಿ ಬಿಡಿಸಿ ನಿಧಾನವಾಗಿ ಹೇಳತೊಡಗಿದನು. ಬಂಧುಗಳೇ, ಶ್ರೀರಾಮನು ಏನು ಹೇಳುತ್ತಾನೆ ಎಂದು ಮುಂದಿನ ಭಾಗದಲ್ಲಿ ತಿಳಿದುಕೊಳ್ಳೋಣ. ಅಲ್ಲಿಯ ತನಕ ನಮ್ಮ ಚಾನಲನ್ನು ನೋಡ್ತಾ ಇರಿ. ಎಲ್ಲ ವಿಡಿಯೋಗಳನ್ನು ನೋಡಿ, ಶೇರ್ ಮಾಡಿ, ಲೈಕ್ಸ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.